ಕೇವಲ ಹತ್ತು ರೂಪಾಯಿಂದ ಸ್ವಿಚಸ್ ಸ್ಟಾರ್ಟ್ ಆಗುತ್ತೆ. ಹತ್ತು ರೂಪಾಯಿ ಆಗಿರ್ಬೋದು, ಹನ್ನೆರಡು, ಹದಿನೈದು ರೂಪಾಯಿ, ಹದಿನಾರು, ಹದಿನೇಳು. ಫರ್ನಿಚರ್ ಮ್ಯಾಚಿಂಗ್ ಆಗಿ ಬರುತ್ತೆ, ವುಡ್ ಕಲರ್ಸ್ ಬರುತ್ತೆ ಆ ತರ. ಹಾಗೆ ನೀವು ಇಲ್ಲಿ ನೋಡ್ಬೋದು, ಪ್ರೀಮಿಯಂ ಮ್ಯಾಟ್ ಫಿನಿಶ್ ಅಲ್ಲಿ ಗ್ರೇದು ಬರುತ್ತೆ. ಮಾತ್ರ ಬಂದ್ಬಿಟ್ಟು ಪ್ರತಿಯೊಂದು ಮ್ಯಾನುಫ್ಯಾಕ್ಚರಿಂಗ್ ಬೆಲೆಯಲ್ಲೇ ಕೊಡ್ತಾ ಇದೀವಿ. ಸೊ ನೀವು ಹೊಸದಾಗಿ ಮನೆ ಕಟ್ಸ್ತಾ ಇದ್ದೀರಾ, ಅಥವಾ ಶಾಪ್ ಮಾಡ್ತಾ ಇದ್ದೀರಾ, ಅಥವಾ ಕಾಂಟ್ರಾಕ್ಟ್ ಇದ್ದೀರಾ, ಬಿಲ್ಡರ್ ಇದ್ದೀರಾ, ಏನೋ ಒಂದು ಹತ್ತು ರೂಪಾಯಿ ಉಳಿಲಪ್ಪ ಅಂತ ನೋಡ್ತಾ ಇರ್ತೀರಾ, ಅಂತವರೆಲ್ಲ ಪ್ರತಿಯೊಬ್ಬರಿಗೂ ಇಲ್ಲಿ ನಮ್ಮ ಹತ್ರ ಖಂಡಿತ ಕಡಿಮೆ ಬೆಲೆಯಲ್ಲಿ ಸಿಗುತ್ತೆ. ನಮ್ಮ ಪ್ರಾಡಕ್ಟ್ ಬರೀ ಬಾಯಿ ಮಾತಲ್ಲ, ಆಗ ತೋರಿಸ್ತೀನಿ ನೋಡಿ. ನೋಡಿ, ಏನೂ ಆಗಿಲ್ಲ, ಒಂದ್ ಸ್ಕ್ರಾಚ್ ಕೂಡ ಬಂದಿಗಳು. ಸೊ ಇದು E L C B sir. ನೀರ್ ಕೈಯಲ್ಲಿ ಸ್ವಿಚ್ ನ ಮುಟ್ತಾರೆ, ಅವ್ರಿಗೆ ಕರೆಂಟ್ ಶಾಕ್ ಹೊಡೆಯಕ್ ಬಿಡಲ್ಲ.
ಹಾ ಸರ್.
ಶಾಕ್ ಬಂದಾಗ ಟಕ್ ಅಂತ ಆಫ್ ಮಾಡ್ಬಿಡುತ್ತೆ. Wire F R plus L S H ಬರುತ್ತೆ. ಸೊ ಇದು ಬರೋದ್ರಿಂದ ನಿಮ್ಗೆ ಇಪ್ಪತ್ತಲ್ಲ ನೂರು ವರ್ಷ ಆದ್ರೂ ಮಲ್ಟ್ ಆಗಲ್ಲ.
ಹಾ,
ವೈರ್ಗೆ ಬಂದ್ಬಿಟ್ಟು ಒಂದಲ್ಲ ಎರಡಲ್ಲ, ಬರೋಬ್ಬರಿ ಇಂಡಿಯಾದಲ್ಲಿ ಇಪ್ಪತ್ತು ವರ್ಷ ಗ್ಯಾರಂಟಿ ಕೊಡ್ತಾ ಇರೋ ಕಂಪನಿ ನಮ್ದು ಒಂದೇ. ಚೆಕ್ ಟೆಸ್ಟ್ ನಡೀತಾ ಇದೆ ಅಂತ ಇರ್ಬೋದು. ಇಲ್ಲಿ ನೋಡಿ, ಈ ತರ ಮಷೀನ್ ಅಲ್ಲಿ ಎಲ್ಲ ಟೆಸ್ಟ್ ಆಗ್ತಾ ಇದೆ. ನಮ್ದು ಪ್ರತಿಯೊಂದು ಬಂದ್ಬಿಟ್ಟು I S O, I S I ಎಲ್ಲ ಸರ್ಟಿಫೈಡೇ ಬರೋದು. ಪ್ರತಿಯೊಂದು ಲ್ಯಾಬ್ ಅಲ್ಲಿ ಚೆಕ್ ಮಾಡಿದ್ಮೇಲೆ ಎಲ್ಲ ಪ್ಯಾಕಿಂಗ್ ಆಗಿ ರೆಗ್ಯುಲೇಟರ್ಸ್ ಬರುತ್ತೆ, ಯು ಎಸ್ ಬಿ ಬರುತ್ತೆ. ಸೊ ನೀವು ಟೈಪ್ ಸಿ, ಟೈಪ್ ಟು ಯಾವ ತರ ಯು ಎಸ್ ಬಿ ಪೋರ್ಟ್ ಇದ್ರು ಕೂಡ ಚಾರ್ಜ್ ಹಾಕೋಬಹುದು.
ಅಂದ್ರೆ
ನಾವು ಒಬ್ಬರೇ ಇಪ್ಪತ್ತು ವರ್ಷ ಗ್ಯಾರಂಟಿ ಕೊಡ್ತಾ ಇರೋದು. ಪ್ಲಸ್ ಏನೇ ಪೀಸ್ ಟು ಪೀಸ್ ಹೊಡೆದೋಗ್ಲಿ, ಸುಟ್ಟೋಗ್ಲಿ, ಮುರಿದೋಗ್ಲಿ, ಕಂಪನಿದು ಮ್ಯಾನುಫ್ಯಾಕ್ಚರಿಂಗ್ ಡಿಫೆಕ್ಟ್ ಇರ್ಲಿ, ಏನೇ ಪೀಸ್ ಇದ್ರು ನೀವು ತಂದು ಕೊಟ್ರೆ ಹೊಸ ಪೀಸ್ ನಾವು ನಿಮ್ಗೆ ಕೊಡ್ತೀವಿ ಸರ್.
ನಮಸ್ಕಾರ ವೀಕ್ಷಕರೇ, ನಿಮ್ಮೆಲ್ಲರಿಗೂ ನಮ್ಮ ಬಳಗಕ್ಕೆ ಸ್ವಾಗತ. ವೀಕ್ಷಕರೇ, ನೀವೇನಾದ್ರೂ ಹೊಸದಾಗಿ ಮನೆ ಕಟ್ಕೊಂಡಿರ್ತೀರ, ನಿಮ್ಮ ಒಂದು ಮನೆಗೋಸ್ಕರ ಒಂದು ಎಲೆಕ್ಟ್ರಿಕಲ್ ಐಟಮ್ಗಳನ್ನ ಹುಡುಕ್ತಿರ್ತೀರ, ಅಥವಾ ನೀವೇನಾದ್ರೂ ಬಿಲ್ಡರ್ ಆಗಿರ್ತೀರ, ಬಲ್ಕ್ ಆಗಿ ಎಲೆಕ್ಟ್ರಿಕಲ್ ಐಟಮ್ ಬೇಕು, ಅಥವಾ ನಿಮ್ದೊಂದು ಎಲೆಕ್ಟ್ರಿಕಲ್ ಶಾಪ್ ಇರುತ್ತೆ, ಬಲ್ಕ್ ಆಗಿ ಎಲೆಕ್ಟ್ರಿಕಲ್ ಐಟಮ್ ಬೇಕು ಹೋಲ್ಸೇಲ್ ರೇಟ್ ಅಲ್ಲಿ, ಹಾಗೆ ನೀವೊಂದು ಐವತ್ತು ಸಾವಿರ ಒಂದು ಲಕ್ಷ ಬಂಡವಾಳದಲ್ಲಿ ಒಂದು ಒಳ್ಳೆಯ ಬಿಸ್ನೆಸ್ ನ ಮಾಡ್ಬೇಕು ಅನ್ಕೊಂಡಿದ್ರೆ ಖಂಡಿತ ಎಲ್ಲಾ ಪ್ರಶ್ನೆಗಳಿಗೆ ಈ ವಿಡಿಯೋದಲ್ಲಿ ಉತ್ತರ ಸಿಗುತ್ತೆ. ದಯವಿಟ್ಟು ಈ ವಿಡಿಯೋನ ಕೊನೆವರೆಗೂ ನೋಡಿ. ಸೊ ಬನ್ನಿ ಸರ್, ನಮಸ್ಕಾರ ಸರ್, ತಮ್ಮೊಂದು ಪರಿಚಯ ಮಾಡ್ಕೊಡಿ ನಮ್ಮೊಂದು ವೀಕ್ಷಕರಿಗೆ ಸರ್.
ನಮಸ್ತೆ ಸರ್. ಹಾ ಸರ್, ನಮ್ಮ ಕಂಪ್ನಿ ಹೆಸರು ಬಂದ್ಬಿಟ್ಟು ಗೋಲ್ಡ್ ಮ್ಯಾಕ್ ಮಾರ್ಕೆಟಿಂಗ್ ಇಂಡಿಯಾ ಅಂತ. ಬೆಂಗಳೂರಿನ ಮಾಗಡಿ ಮೇನ್ ರೋಡ್ ರಸ್ತೆಯಲ್ಲಿ ಕಾಮಾಕ್ಷಿ ಪಾಳ್ಯದ ಪೂರ್ವಿಕಾ ಮೊಬೈಲ್ ಶೋರೂಮ್ ಹತ್ರ ಒಳಗಡೆ ಬಂದ್ರೆ ನಮ್ಮ ಕಂಪ್ನಿ ಬರುತ್ತೆ ಸರ್. ನಮ್ಮ ಬ್ರ್ಯಾಂಡ್ ಹೆಸರು ಬಂದ್ಬಿಟ್ಟು ಗೋಲ್ಡ್ ಮ್ಯಾಕ್ ಅಂತ.
ಸರ್, ಈಗ ನೀವು ಕಂಪನಿ ಶುರು ಮಾಡಿ ಎಷ್ಟು ವರ್ಷ ಆಯ್ತು ಸರ್?
ಸರ್, ನಮ್ದು ಸುಮಾರು ಇಪ್ಪತ್ನಾಲ್ಕು ವರ್ಷದಿಂದ ಮಾಡ್ತಾ ಇದೀವಿ ಸರ್, ಮ್ಯಾನುಫ್ಯಾಕ್ಚರಿಂಗ್ ಫೀಲ್ಡ್ ಅಲ್ಲಿ ಇದೀವಿ.
ಓಕೆ ಸರ್, ಈಗ ನಿಮ್ಮ ಒಂದು ಕಂಪನಿಯಲ್ಲಿ ಏನೇನು ಸಿಗುತ್ತೆ ಅಂತ ಹೇಳ್ತೀರಾ ಸರ್?
ಹೌದು ಸರ್, ನಮ್ಮ ಪ್ರಾಡಕ್ಟ್ಸ್ ಎಕ್ಸ್ಪ್ಲೈನ್ ಮಾಡೋ ಮುಂಚೆ ಒಂದ್ ವಿಷಯ ಹೇಳಕ್ ಇಷ್ಟಪಡ್ತೀನಿ.
Okay sir.
So sir, ನಮ್ಮಲ್ಲಿ ಯಾವುದೇ ರೀತಿ ಕೊಟೇಶನ್ ಸಿಸ್ಟಮ್ ಇಲ್ಲ. ಫೋನ್ ಮಾಡಿ ಕೊಟೇಶನ್ ಕೊಡಿ ಅಂದ್ರೆ ಕೊಟೇಶನ್ ಕೊಡಲ್ಲ. ಸ್ಕ್ರೀನ್ ಅಲ್ಲಿ ಒಂದು ಡಿಸ್ಪ್ಲೇ ನಂಬರ್ ಡಿಸ್ಪ್ಲೇ ಆಗುತ್ತೆ. ಆ ನಂಬರ್ಗೆ ನೀವು ವಾಟ್ಸ್ಆಪ್ ಅಲ್ಲಿ ಹಾಯ್ ಕಳಿಸಿದ್ರೆ ನಾವು ಲೊಕೇಶನ್ ಕೊಡ್ತೀವಿ. ಏನೇ ಐಟಮ್ ಬೇಕಿದ್ರು ಡೈರೆಕ್ಟ್ ಇಲ್ಲಿ ಬಂದು ವಿಸಿಟ್ ಮಾಡಿ, ಕ್ವಾಲಿಟಿ, ರೇಟು ಎಲ್ಲ ಚೆಕ್ ಮಾಡಿ ಪರ್ಚೇಸ್ ಮಾಡಿ ಸರ್.
ಅಂದ್ರೆ ನೀವು ಕೊರಿಯರ್ ಥ್ರೂ ಏನೋ ಕಳ್ಸಲ್ಲ?
ಇಲ್ಲ ಸರ್, ನಾವು ಫೋನಲ್ಲಿ ಆಗಿರ್ಬೋದು, ಕಾಲ್ ಅಲ್ಲಿ ಆಗಿರ್ಬೋದು, ಯಾವುದೇ ರೀತಿ ಕೊಟೇಶನ್ ಸಿಸ್ಟಮ್ ಕೊಡಲ್ಲ ಸರ್.
Okay sir.
ಹಾ ಸರ್.
ಸರ್, ಈಗ ನಿಮ್ಮ ಒಂದು ಕಂಪನಿಯಲ್ಲಿ ಯಾವ್ಯಾವ ಪ್ರಾಡಕ್ಟ್ ಸಿಗುತ್ತೆ ಅಂತ ತಿಳಿಸ್ಕೊಡ್ತೀರಾ?
ಹಾ ಸರ್, ಮೊಟ್ಟ ಮೊದಲನೇದಾಗಿ ವೈರ್ ತೋರಿಸ್ತೀನಿ. ಸೊ ಇಲ್ಲಿ ನೀವು ನೋಡ್ಬೋದು, ಇದು ನಮ್ದು ಗೋಲ್ಡ್ ಮ್ಯಾಕ್ ವೈರಸ್. ಸೊ ನಮ್ಮ ವೈರ್ಗೆ ಬಂದ್ಬಿಟ್ಟು ಒಂದಲ್ಲ ಎರಡಲ್ಲ, ಬರೋಬ್ಬರಿ ಇಂಡಿಯಾದಲ್ಲಿ ಇಪ್ಪತ್ತು ವರ್ಷ ಗ್ಯಾರಂಟಿ ಕೊಡ್ತಾ ಇರೋ ಕಂಪನಿ ನಮ್ದು ಒಂದೇ ಸರ್.
ಅಂದ್ರೆ ಮಾರ್ಕೆಟ್ ಅಲ್ಲಿ ಯಾರು ಇಷ್ಟು ವರ್ಷ ಗ್ಯಾರಂಟಿ ಕೊಡ್ತಾ ಇಲ್ಲ ಸರ್?
ಯಾರು ಕೊಡಕ್ಕಾಗಲ್ಲ ಸರ್, ನಮ್ದೇ ನಾವೊಬ್ರೇ ಇಪ್ಪತ್ತು ವರ್ಷ ಮಾರ್ಕೆಟ್ ಅಲ್ಲಿ ವೈರ್ಗೆ ಇಪ್ಪತ್ತು ವರ್ಷ ಗ್ಯಾರಂಟಿ ಕೊಡ್ತಾ ಇರೋದು. ನಮ್ದು ಏನ್ ಸ್ಪೆಷಾಲಿಟಿ ಅಂದ್ರೆ wire F R plus L S H ಬರುತ್ತೆ.
ಓಕೆ.
ಸೊ ಇದು ಬರೋದ್ರಿಂದ ನಿಮ್ಗೆ ಇಪ್ಪತ್ತಲ್ಲ ನೂರು ವರ್ಷ ಆದ್ರೂ ಮಲ್ಟ್ ಆಗಲ್ಲ.
ಹಾ,
ಪ್ಲಸ್ ಇನ್ನೊಂದು ಸ್ಪೆಷಾಲಿಟಿ ಏನಂದ್ರೆ ನಮ್ದು ವೈರ್ ಅಲ್ಲಿ ಒನ್ ಟೂ ತ್ರೀ ಅಂತ ಮೀಟರ್ ಪ್ರಿಂಟ್ ಬರುತ್ತೆ ಸರ್. ನೀವು ಇಲ್ಲಿ ನೋಡ್ಬೋದು, ಈ ತರ ಮೀಟರ್ ಪ್ರಿಂಟ್ ಬರುತ್ತೆ. ಒಂದು ಎರಡು ಮೂರು ಅಂತ ತೊಂಬತ್ತವರೆಗೂ ಮೀಟರ್ ಪ್ರಿಂಟ್ ಬರುತ್ತೆ.
ಹೌದು ಸರ್.
ಸೊ ನಿಮ್ಗೆ ಒಂದ್ ಮೀಟರ್ ಕೂಡ ಹೆಚ್ಚು ಕಡಿಮೆ ಆಗಲ್ಲ.
ಅಂದ್ರೆ ಇಲ್ಲೇ ಕ್ಯಾಲ್ಕುಲೇಷನ್ ಸಿಕ್ಬಿಡುತ್ತೆ ನಿಮ್ಗೆ, ಮೆಜರ್ಮೆಂಟ್ ಎಲ್ಲ ಇಲ್ಲೇ ಸಿಕ್ಬಿಡುತ್ತೆ.
ಹೌದು ಸರ್, ಖಂಡಿತ. ಹೌದು, ಒಂದ್ ಮೀಟರ್ ಕೂಡ ಹೆಚ್ಚು ಕಡಿಮೆ ಆಗಲ್ಲ ನಿಮ್ಗೆ. ಪ್ಲಸ್ ಇಪ್ಪತ್ತು ವರ್ಷ ಗ್ಯಾರಂಟಿ ಬರುತ್ತೆ.
ಸರಿ ಸರ್.
ಈಗ ಇದು ನೀವು ನೋಡ್ಬೋದು, ನಮ್ದು one M M heavy gauge metal box. ಇದು ರಸ್ಟ್ ಪ್ರೂಫ್ ಬರುತ್ತೆ. ಸೊ ಫುಲ್ ಹೆವಿ ಬರುತ್ತೆ. ಸೊ ಹಾಗೆ ನೀವು ಇಲ್ಲಿ ನೋಡ್ಬೋದು ಸ್ವಿಚಸ್ ಗಳು ಸರ್. ನಮ್ಮಲ್ಲಿ ಕೇವಲ ಹತ್ತು ರೂಪಾಯಿಂದ ಸ್ವಿಚಸ್ ಸ್ಟಾರ್ಟ್ ಆಗುತ್ತೆ. ಹತ್ತು ರೂಪಾಯಿ ಆಗಿರ್ಬೋದು, ಹನ್ನೆರಡು, ಹದಿನೈದು ರೂಪಾಯಿ, ಹದಿನಾರು, ಹದಿನೇಳು, ಇಪ್ಪತ್ತು, ಇಪ್ಪತ್ತೆರಡು, ಈ ತರ ವೆರೈಟೀಸ್ ಹೋಗುತ್ತೆ. ಸೊ ಇಲ್ಲಿ ನೀವು ನೋಡ್ಬೋದು, ಇದೆಲ್ಲ ಕಲರ್ಸ್ ಗ್ರೇ ಕಲರ್ಸ್ ಅಲ್ಲಿ ಬರುತ್ತೆ. ಹಾಗೆ blue colours, wood wood colour, furniture matching ಆಗಿ ಬರುತ್ತೆ, ವುಡ್ ಕಲರ್ಸ್ ಬರುತ್ತೆ ಆ ತರ. ಹಾಗೆ ನೀವು ಇಲ್ಲಿ ನೋಡ್ಬೋದು, ಪ್ರೀಮಿಯಂ ಮ್ಯಾಟ್ ಫಿನಿಶ್ ಅಲ್ಲಿ ಗ್ರೇದ್ ಬರುತ್ತೆ. ಸೊ ಈ ತರ ಎಲ್ಲ ಬರುತ್ತೆ. ಸೊ ಇಲ್ಲಿ ನೀವು ನೋಡ್ಬೋದು, ಹಾಗೆ ರೆಗ್ಯುಲೇಟರ್ಸ್ ಬರುತ್ತೆ, ಯು ಎಸ್ ಬಿ ಬರುತ್ತೆ. ಸೊ ನೀವು ಟೈಪ್ ಸಿ, ಟೈಪ್ ಟು ಯಾವ ತರ ಯು ಎಸ್ ಬಿ ಪೋರ್ಟ್ ಇದ್ರು ಕೂಡ ಚಾರ್ಜ್ ಹಾಕೋಬಹುದು.
ಅಂದ್ರೆ ಫುಲ್ ಅಪ್ಡೇಟೆಡ್ ಸರ್.
ಹೌದು ಹೌದು ಸರ್, ಕೇಬಲ್ ಹಾಕಿ ಚಾರ್ಜ್ ಮಾಡ್ಕೊಳ್ಳೋದು ಅಷ್ಟೇ, ಆ ತರ ಬರುತ್ತೆ. ಸೊ ಹಾಗೆ ಇಲ್ಲಿ ನೀವು ನೋಡ್ಬೋದು, ಇದು ಎಂ ಸಿ ಬಿಗಳು. ಸೊ ಇದು E L C B sir. E L C B, R C C B ಏನ್ ಸ್ಪೆಷಾಲಿಟಿ ಅಂದ್ರೆ, ಇದು ಯಾರೋ ನೀರ್ ಕೈಯಲ್ಲಿ ಸ್ವಿಚ್ ನ ಮುಟ್ತಾರೆ, ಅವ್ರಿಗೆ ಕರೆಂಟ್ ಶಾಕ್ ಹೊಡೆಯಕ್ ಬಿಡಲ್ಲ.
ಹಾಂ ಸರ್.
ಶಾಕ್ ಬಂದಾಗ ಟಕ್ ಅಂತ ಆಫ್ ಮಾಡ್ಬಿಡುತ್ತೆ. ಸೊ ಅದು ಇದಕ್ಕಿರೋ Speciality.
ಅಂದ್ರೆ shock proof.
ಹೌದು ಸರ್,
ಓಕೆ, ಶಾಕ್ ಪ್ರೂಫ್ ಇರುತ್ತೆ, ಸೇಫ್ ಇರುತ್ತೆ.
ಸೇಫ್ ಇರುತ್ತೆ ಸರ್. ಯಾರೇ ಮಕ್ಕಳೇ ಆಗಿರ್ಬೋದು, ಲೇಡೀಸೇ ಆಗಿರ್ಬೋದು, ಏನೋ ನೀರ್ ಕೈಯಲ್ಲೋ ಏನೋ ಮುಟ್ಟಿದ್ರು ಅವಾಗ ಕರೆಂಟ್ ಹೊಡಿಯಲ್ಲ, ಟಕ್ ಅಂತ ಕರೆಂಟ್ ಆಫ್ ಮಾಡ್ಬಿಡುತ್ತೆ.
ಹಾಂ ಸರ್.
ಅದು R C C B, L C B ಇರೋ ಸ್ಪೆಷಾಲಿಟಿ.
ಓಕೆ, ನಮ್ಮ ಜನರಿಗೆ ಮೇನ್ ಬೇಕಾಗಿರೋದು ಸೇಫ್ಟಿ ಇರಬೇಕು ಸರ್. ಒಂದ್ ಎರಡು ರೂಪಾಯಿ ಜಾಸ್ತಿ ಆದ್ರೂ ಪರವಾಗಿಲ್ಲ, ಸೇಫ್ಟಿ ಇರಬೇಕು.
ಹೌದು ಸರ್, ಹೌದು ಹೌದು, ಖಂಡಿತ ಖಂಡಿತ ಸರ್.
Okay sir.
So ಇದೆಲ್ಲ ಚಕ್ಕೆ ಪ್ಲೇಟ್ಗಳು, ಹೋಲ್ಡರ್ಗಳು, ಈ ತರ ಆಂಗಲ್ ಹೋಲ್ಡರ್, ಬಟನ್ ಹೋಲ್ಡರ್ ಏನಂತಾರೆ ಅದು, ಇದೆಲ್ಲ ಗ್ಯಾಂಗ್ ಬಾಕ್ಸ್ ಅಂತಾರೆ, ಈ ತರ ಪಿ ವಿ ಸಿ ಬಾಕ್ಸ್ ಅಂತಾರೆ.
ಓಕೆ ಸರ್, ಈಗ ಕ್ವಾಲಿಟಿ ಅಂತ ಬಂದ್ರೆ ಯಾವ ತರ ಕ್ವಾಲಿಟಿ ಇರುತ್ತೆ ಸರ್?
ಹಾ ಸರ್, ನಮ್ದು ಬಂದ್ಬಿಟ್ಟು ಬರೋಬ್ಬರಿ ಇಪ್ಪತ್ತು ವರ್ಷ ಗ್ಯಾರಂಟಿ ಕೊಡ್ತಾ ಇದೀವಿ ಸರ್. ಇಂಡಿಯಾದಲ್ಲೇ ನಮ್ದು ಎಲೆಕ್ಟ್ರಿಕಲ್ ಬ್ರ್ಯಾಂಡ್, ನಾವು ಒಬ್ಬರೇ ಇಪ್ಪತ್ತು ವರ್ಷ ಗ್ಯಾರಂಟಿ ಕೊಡ್ತಾ ಇರೋದು. ಪ್ಲಸ್ ಏನೇ ಪೀಸ್ ಟು ಪೀಸ್ ಹೊಡೆದೋಗ್ಲಿ, ಸುಟ್ಟೋಗ್ಲಿ, ಮುರಿದೋಗ್ಲಿ, ಕಂಪನಿದು ಮ್ಯಾನುಫ್ಯಾಕ್ಚರಿಂಗ್ ಡಿಫೆಕ್ಟ್ ಇರ್ಲಿ, ಏನೇ ಪೀಸ್ ಇದ್ರು ನೀವು ತಂದು ಕೊಟ್ರೆ ಹೊಸ ಪೀಸ್ ನಾವು ನಿಮ್ಗೆ ಕೊಡ್ತೀವಿ ಸರ್.
ಹಾಂ, hundred percent pure guarantee sir ಇದು.
ಹೌದು ಸರ್, ಖಂಡಿತ ಖಂಡಿತ.
ಸರ್, ಈಗ ಎಲ್ಲಾ ಕಂಪ್ನಿಯವರು ನಮ್ಮ ಪ್ರಾಡಕ್ಟ್ ಬಂದು ಕ್ವಾಲಿಟಿ ಇರುತ್ತೆ ಕ್ವಾಲಿಟಿ ಇರುತ್ತೆ ಅಂತ ಹೇಳ್ತಾರೆ. ಬಟ್ ಸರ್ಟಿಫಿಕೇಟ್ ಕೇಳಿದ್ರೆ ಅದ್ರ ಬಗ್ಗೆ ಮಾತಾಡಲ್ಲ.
ಹೌದು ಹೌದು
ನಿಮ್ಮ ಒಂದು ಪ್ರಾಡಕ್ಟ್ ಕ್ವಾಲಿಟಿ ಯಾವ ತರ ಇರುತ್ತೆ ಮತ್ತೆ ಸರ್ಟಿಫಿಕೇಟ್ ಏನೇನು ಇರುತ್ತೆ ಸರ್?
ಸರ್, ನಮ್ದು ಬಂದ್ಬಿಟ್ಟು I S O I S I certified ಬರೋದು. ನಮ್ದು ಲ್ಯಾಬ್ ಕೂಡ ಇದೆ, ಓಕೆನಾ? ಪ್ಲಸ್ ನಮ್ದು ಬರೋಬ್ಬರಿ ಇಪ್ಪತ್ತು ವರ್ಷ ಗ್ಯಾರಂಟಿ ಕೊಡ್ತಾ ಇದೀವಿ ಸರ್. ಸ್ವಿಚ್ ಆಗಿರ್ಬೋದು, ಪ್ಲೇಟು ಮತ್ತೆ ವೈರ್ಸ್ ಆಗಿರ್ಬೋದು, ನಮ್ಮ ಎಲೆಕ್ಟ್ರಿಕಲ್ ಆಕ್ಸೆಸರಿಗೆ ಪ್ರತಿಯೊಂದು ಇಪ್ಪತ್ತು ವರ್ಷ ಗ್ಯಾರಂಟಿ ಕೊಡ್ತಾ ಇದ್ದಾರೆ ಸರ್. ಇಂಡಿಯಾದಲ್ಲೇ ಇಪ್ಪತ್ತು ವರ್ಷ ಕೊಡ್ತಾ ಇರೋ ಕಂಪ್ನಿ ನಮ್ದು ಒಂದೇ.
ಹೌದು ಸರ್, ಈಗ ನಿಮ್ಮ ಒಂದು ಕಂಪನಿಯ ಪ್ರಾಡಕ್ಟ್ಗಳ ಪ್ರೈಸಿಂಗ್ ರೇಂಜ್ ಯಾವ ತರ ಇರುತ್ತೆ ಸರ್?
ಹಾ ಸರ್, ನಮ್ಮ ನಮ್ಮ ಹತ್ರ ಬಂದ್ಬಿಟ್ಟು ಪ್ರತಿಯೊಂದು ಮ್ಯಾನುಫ್ಯಾಕ್ಚರಿಂಗ್ ಬೆಲೆಯಲ್ಲೇ ಕೊಡ್ತಾ ಇದೀವಿ. ಸೊ ನೀವು ಹೊಸದಾಗಿ ಮನೆ ಕಟ್ಸ್ತಾ ಇದ್ದೀರಾ, ಅಥವಾ ಶಾಪ್ ಮಾಡ್ತಾ ಇದ್ದೀರಾ, ಅಥವಾ ಕಾಂಟ್ರಾಕ್ಟ್ ಇದ್ದೀರಾ, ಬಿಲ್ಡರ್ ಇದ್ದೀರಾ, ಏನೋ ಒಂದು ಹತ್ತು ರೂಪಾಯಿ ಉಳಿಲಪ್ಪ ಅಂತ ನೋಡ್ತಾ ಇರ್ತೀರಾ, ಅಂತವರೆಲ್ಲ ಪ್ರತಿಯೊಬ್ಬರಿಗೂ ಇಲ್ಲಿ ನಮ್ಮ ಹತ್ರ ಖಂಡಿತ ಕಡಿಮೆ ಬೆಲೆಯಲ್ಲಿ ಸಿಗುತ್ತೆ. ಮ್ಯಾನುಫ್ಯಾಕ್ಚರಿಂಗ್ ಬೆಲೆಯಲ್ಲಿ ಕೊಡ್ತಾ ಇದೀವಿ ಸರ್ ನಾವು. ಸರ್, ಈಗ ಬಹಳ ಜನಕ್ಕೆ ಡೌಟ್ ಇರುತ್ತೆ, ಅವ್ರದ್ದೇ ಫ್ಯಾಕ್ಟ್ರಿನ ಇಲ್ಲ ಅವ್ರು ಬೇರೆ ಕಡೆಯಿಂದ ತರಿಸಿ ಮಾರ್ತಾರ ಅಂತ. ಸೊ ನಮ್ದೇ ಫ್ಯಾಕ್ಟ್ರಿ ಇದೆ, ನಾವು ಹೆಂಗ್ ರೆಡಿ ಮಾಡ್ತಾರೆ ಲೈವ್ ಅಲ್ಲಿ ಅಂತ ನಾನೇ ತೋರಿಸ್ತೀನಿ, ಬನ್ನಿ ಸರ್.
ಸರ್, ನೀವು ಇಲ್ಲಿ ನೋಡ್ಬೋದು, ನಮ್ದು ಇದು I S I laboratory. ಇಲ್ಲಿ ನಮ್ಮ I S I ಲ್ಯಾಬ್ರೇಟರಿಯಲ್ಲಿ ಪ್ರತಿಯೊಂದು ಸ್ವಿಚ್ ಸಾಕೆಟ್ ಚೆಕ್ ಆದ್ಮೇಲೆ ಪ್ಯಾಕ್ ಮಾಡೋದು. ಇಲ್ಲಿ
ಸೊ ಸರ್, ಇಲ್ಲಿ ನೀವು ನೋಡ್ಬೋದು ನಮ್ಮ ಮಷೀನಲ್ಲಿ ಸೊ ಯಾವ ಥರ ಡೈ ರನ್ನಿಂಗ್ ಆಗ್ತಾ ಇದೆ ಲೈವಲ್ಲಿ ಅಂತ. ಸೊ ಇಲ್ಲಿ ನೀವು ನೋಡ್ಬೋದು ಸಾಕೆಟ್ ಡೈ ಓಡ್ತಾ ಇದೆ. ಸೊ ಸಾಕೆಟ್ ರೆಡಿ ಆಗ್ತಾ ಇದೆ ಈ ಥರ. ಸೊ ಮತ್ತೆ ಇನ್ನೊಂದು ಮಷೀನಲ್ಲಿ ನೀವು ಇಲ್ಲಿ ನೋಡ್ಬೋದು ನಮ್ಮದು ಸ್ವಿಚ್ ಯಾವ ಥರ ರೆಡಿ ಆಗ್ತಾ ಇದೆ ಅಂತ. ಇಲ್ಲಿ ನೀವು ನೋಡ್ಬೋದು ಈ ಡೈ ಈ ಮಷೀನಲ್ಲಿ ಸ್ವಿಚ್ ಓಡ್ತಾ ಇದೆ. ಸೊ ಅಂದರೆ ಯಾವ ಡೈ ಹಾಕ್ತೀವಿ, ಸ್ವಿಚ್ ಹಾಕಿದ್ರೆ ಸ್ವಿಚ್ ಬರ್ತದೆ, ಪ್ಲೇಟ್ ಹಾಕಿದ್ರೆ ಪ್ಲೇಟ್ ಬರುತ್ತೆ, ಸಾಕೆಟ್ ಹಾಕಿದ್ರೆ ಸಾಕೆಟ್ ಬರುತ್ತೆ. ಅಂದರೆ ನಾವು ಯಾವ ಥರ ಡೈ ಹಾಕ್ತೀವಿ ಆ ಥರ ಐಟಮ್ಗಳು ರನ್ನಿಂಗ್ ಆಗ್ತಾ ಇರುತ್ತೆ, ಬರ್ತಾ ಇರುತ್ತೆ ಸರ್.
ನೋಡ್ಬೋದು ಯಾವ ತರ ಚೆಕ್ ಟೆಸ್ಟ್ ನಡೀತಾ ಇದೆ ಅಂತ. ಸ್ವಿಚ್ ಆಗಿರ್ಬೋದು, ಇಲ್ಲಿ ನೋಡಿ ಈ ತರ ಮಷೀನ್ ಅಲ್ಲಿ ಎಲ್ಲ ಟೆಸ್ಟ್ ಆಗ್ತಾ ಇದೆ. ನಮ್ದು ಪ್ರತಿಯೊಂದು ಬಂದ್ಬಿಟ್ಟು I S O I S I ಎಲ್ಲ ಸರ್ಟಿಫೈಡೇ ಬರೋದು. ಪ್ರತಿಯೊಂದು ಲ್ಯಾಬ್ ಅಲ್ಲಿ ಚೆಕ್ ಮಾಡಿದ್ಮೇಲೆ ಎಲ್ಲ ಪ್ಯಾಕಿಂಗ್ ಆಗುತ್ತೆ ಸರ್. ಸೊ ಸರ್, ನೀವೀಗ ನೋಡಿದ್ವಿ ನಮ್ಮ ಮಷೀನ್ ಅಲ್ಲಿ ಮೋಲ್ಡಿಂಗ್ ಯಾವ ತರ ಲೈವ್ ಅಲ್ಲಿ ರೆಡಿ ಆಗುತ್ತೆ ಅಂತ. ಇಲ್ಲಿ ರೆಡಿ ಆಗಿರೋ ಐಟಮ್ ಹೆಂಗೆ ನೋಡಿ ಹೆಂಗ್ ರೆಡಿ ಮಾಡ್ತಾ ಇದ್ದಾರೆ ಅಂತ, ಅಸೆಂಬಲ್ ಮಾಡ್ತಾ ಇದ್ದಾರೆ ಇಲ್ಲಿ ಇಲ್ಲಿ ಪ್ರತಿಯೊಂದು ಐಟಮ್ಸ್ ನೋಡ್ಬೋದು. ಸ್ವಿಚಸ್ ಆಗಿರ್ಬೋದು ಎಲ್ಲ ಅಸೆಂಬಲ್ ಮಾಡ್ತಾ ಇದ್ದಾರೆ ಇಲ್ಲಿ. ಸೊ ಇಲ್ಲಿ ನೀವು ನೋಡ್ಬೋದು ಸರ್, ಸ್ವಿಚಸ್ ಎಲ್ಲ ಈ ತರ ಟೆಸ್ಟಿಂಗ್ ಚೆಕಿಂಗ್ ಮಾಡ್ತಾ ಇದ್ದಾರೆ ನೋಡಿ. ಈ ತರ ಚೆಕ್ ಆಗುತ್ತೆ ಸ್ವಿಚಸ್ ಎಲ್ಲ ಪ್ರತಿಯೊಂದು. ಇಲ್ಲಿ ನೀವು ನೋಡ್ಬೋದು ಎಲ್ಲ ಪ್ಯಾಕಿಂಗ್ ಎಲ್ಲ ಮಾಡ್ತಾ ಇದ್ದಾರೆ. ಸ್ವಿಚಸ್ ಎಲ್ಲ ಬಾಕ್ಸ್ ಒಳಗಡೆ ಎಲ್ಲ ಚೆಕ್ ಟೆಸ್ಟಿಂಗ್ ಎಲ್ಲ ಆದ್ಮೇಲೆ ಈ ತರ ಎಲ್ಲ ಪ್ಯಾಕಿಂಗ್ ಮಾಡ್ತಾ ಇದ್ದಾರೆ ಬಾಕ್ಸ್ ಅಲ್ಲಿ. ಸೊ ಸರ್, ಇಲ್ಲಿ ನೀವು ನೋಡ್ಬೋದು ಹೋಲ್ಡರ್ಗಳೆಲ್ಲ ಫಿಟ್ಟಿಂಗ್ ಮಾಡ್ತಾ ಇದ್ದಾರೆ. ಇಲ್ಲಿ ನೋಡಿ ಟೂ ಪಿನ್ ಟಾಪ್ಗಳು, ಈ ತರ ಜಂಬೋ ಸೀಲಿಂಗ್ ರೋಸ್ಗಳು ಏನಂತಾರೆ ಈ ತರ ಎಲ್ಲ ಫಿಟ್ಟಿಂಗ್ ಮಾಡ್ತಾ ಇದ್ದಾರೆ. ಸರ್, ನಮ್ ಪ್ರಾಡಕ್ಟ್ ಬರೀ ಬಾಯಿ ಮಾತಲ್ಲ, ಆಗ ತೋರಿಸ್ತೀನಿ ನೋಡಿ.
ಸೊ ಏನೋ ಮುರಿದೋಗಿಲ್ಲ.
ಹೌದು ಸರ್, ನೋಡಿ ನೋಡಿ ಏನೂ ಆಗಿಲ್ಲ, ಒಂದು ಸ್ಕ್ರಾಚ್ ಕೂಡ ಬಂದಿಲ್ಲ ಸರ್. ಅಷ್ಟೇ ಹೆವಿ ಕ್ವಾಲಿಟಿ ಇರುತ್ತೆ ನಮ್ದು.
ಹೌದು.
ಸೊ ಫ್ರೆಂಡ್ಸ್, ಇಷ್ಟೊತ್ತು ನೋಡಿದ್ರಲ್ಲ ನಮ್ಮ ಮ್ಯಾನುಫ್ಯಾಕ್ಚರಿಂಗ್ ಔಟ್ಲೆಟ್ ಯಾವ ತರ ಇತ್ತು ಅಂತ ಪ್ರತಿಯೊಂದು ಹೇಳ್ಕೊಟ್ಟಿದ್ದೀನಿ. ನಿಮ್ಗೆ ಯಾವುದೇ ರೀತಿ ಡೌಟ್ ಇದ್ರೆ ಸ್ಕ್ರೀನ್ ಅಲ್ಲಿ ಡಿಸ್ಪ್ಲೇ ಆಗೋ ನಂಬರ್ಗೆ ವಾಟ್ಸ್ಆಪ್ ಅಲ್ಲಿ ಹಾಕಿ ಕಳಿಸಿ, ನಾವು ಲೊಕೇಶನ್ ಕಳಿಸ್ತೀವಿ. ಡೈರೆಕ್ಟ್ ವಿಸಿಟ್ ಮಾಡಿ ಮಾಹಿತಿ ಪಡೀರಿ.
ಓಕೆ ಸರ್, ಇಷ್ಟೊತ್ತು ಮಾಹಿತಿ ತಿಳಿಸ್ಕೊಟ್ಟಿದ್ದಕ್ಕೆ ಧನ್ಯವಾದಗಳು sir.
Thank you sir.